ನಮಸ್ಕಾರ ವೀಕ್ಷಕ. ಕಾಂಗ್ರೆಸ್ನ ಐಡಿಯಾಲಜಿ ಬೇರೆ, ಬಿಜೆಪಿ ಐಡಿಯಾಲಜಿ ಬೇರೆ. ಆದರೆ ಅಧಿಕಾರದ ಹಿಂದೆ ಹೋಗುವವರಿಗೆ ಯಾವ ಐಡಿಯಾಲಜಿಯೂ ಕೂಡ ಮುಖ್ಯ ಅಲ್ಲ, ಅವರಿಗೆ ಅಧಿಕಾರ ಅಷ್ಟೇ ಮುಖ್ಯ. ಮಹಾರಾಷ್ಟ್ರದಲ್ಲಿ ನಗರ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಅಂಬರ್ನಾಥ್ ನಗರಸಭೆಯಲ್ಲಿ ಒಟ್ಟು ಅರವತ್ತು ವಾರ್ಡುಗಳ ಪೈಕಿ ಬಿಜೆಪಿ ಹದಿನಾಲ್ಕರಲ್ಲಿ ಗೆಲ್ತು, ಕಾಂಗ್ರೆಸ್ ಹನ್ನೆರಡರಲ್ಲಿ ಗೆಲ್ತು, ಎನ್ಸಿಪಿ ಅಜಿತ್ ಪವಾರ್ ಬಣ ನಾಲ್ಕ ನಾಲ್ಕರಲ್ಲಿ ಗೆಲ್ತು, ಶಿವಸೇನೆ ಏಕನಾಥ್ ಶಿಂದೆ ಬಣ ಇಪ್ಪತ್ತ ಏಳರಲ್ಲಿ ಗೆಲ್ತು. ಇನ್ನು ಎರಡು ಕ್ಷೇತ್ರಗಳಲ್ಲಿ, ಎರಡು ವಾರ್ಡುಗಳಲ್ಲಿ ಪಕ್ಷೇತರ ಶಾ ಪಕ್ಷೇತರ ಕಾರ್ಪೊರೇಟರ್ಗಳು ಗೆದ್ದು. ಅಂಬರ್ನಾಥ್ ನಗರಸಭೆಗೆ ನಡೆದಂತ ಈ ಚುನಾವಣೆಯ ಬಳಿಕ ಬಿಜೆಪಿ ತನ್ನದೇ ಮಿತ್ರ ಪಕ್ಷ, ಮಹಾರಾಷ್ಟ್ರದಲ್ಲಿ ತನ್ನ ಸರ್ಕಾರದ ಪ್ರಮುಖ ಅಂಗ ಆಗಿರುವಂತಹ, ಜೊತೆಗೆ ಕಳೆದ ಬಾರಿ ಮಹಾಮೈತ್ರಿಕೂಟವನ್ನು ಕೆಡವಿ ಬಿಜೆಪಿ ನೇತೃತ್ವದ ಮೈತ್ರಿ ಸರ್ಕಾರ ಮಹಾರಾಷ್ಟ್ರದಲ್ಲಿ ಅಧಿಕಾರಕ್ಕೆ ಬರಲಿಕ್ಕೆ ಕಾರಣವಾದಂತಹ ಏಕನಾಥ್ ಶಿಂದೆ ಬಣವನ್ನೇ ಅಧಿಕಾರದಿಂದ ದೂರ ಇಡುವ ಸಲುವಾಗಿ ಅಂಬರ್ನಾಥ್ ನಗರಸಭೆಯಲ್ಲಿ ಬಿಜೆಪಿ ಕಾಂಗ್ರೆಸ್ನ ಜೊತೆಗೆ ಮೈತ್ರಿಯನ್ನು ಮಾಡಿಕೊಳ್ತು. ಕಾಂಗ್ರೆಸ್ನ ಕಾರ್ಪೊರೇಟರ್ಗಳು ಬಿಜೆಪಿಯ ಜೊತೆಗೆ ಮೈತ್ರಿಯನ್ನು ಮಾಡಿಕೊಂಡ್ರು. ಅಂಬರ್ನಾಥ್ ನಗರಸಭೆಗೆ ಸೀಮಿತವಾಗಿ ಅವರದ್ದೇ ಒಂದು ಮೈತ್ರಿಕೂಟವನ್ನ ರಚಿಸಿಕೊಂಡ್ರು, ಅಂಬರ್ನಾಥ್ ವಿಕಾಸ್ ಅಗಾಡಿ ಅಂತ ಹೇಳಿ, ಅಂಬರ್ನಾಥ್ ವಿಕಾಸ್ ಮೈತ್ರಿಕೂಟ ಅಂತ ಹೇಳಿ. ರಾಷ್ಟ್ರ ಮಟ್ಟದಲ್ಲಿ ಈ ಈ ಮೈತ್ರಿಕೂಟ ಕಾಂಗ್ರೆಸ್ ಮತ್ತು ಬಿಜೆಪಿಯ ಈ ಅಚ್ಚರಿಯ ಅನಿರೀಕ್ಷಿತ, ಯಾರು ಊಹೆ ಮಾಡಕ್ಕಾಗದಂತಹ ಮೈತ್ರಿ ಸಾಕಷ್ಟು ಟೀಕೆ ಕುಚೋದ್ಯಕ್ಕೆ ಒಳಗಾದ ಬಳಿಕ ಎರಡೂ ಪಕ್ಷಗಳು ತಮ್ಮದೇ ನಿರ್ಧಾರಗಳನ್ನು ತೆಗೆದುಕೊಂಡವು. ಕಾಂಗ್ರೆಸ್ ಅಂಬರ್ನಾಥ್ ನಗರಸಭೆಯಲ್ಲಿ ತನ್ನ ಹನ್ನೆರಡು ಮಂದಿ ಕಾರ್ಪೊರೇಟರ್ಗಳು ಯಾರಿದ್ರು ಅವರನ್ನ ಪಕ್ಷ ಪಕ್ಷದಿಂದ ಎಕ್ಸ್ಪೆಲ್ ಮಾಡ್ತು. ಪಕ್ಷದ ಪೂರ್ವಾನುಮತಿಯನ್ನ ಪಡೆದಿಲ್ಲ, ಪಕ್ಷದ ಸಿದ್ಧಾಂತಕ್ಕೆ ವಿರುದ್ಧವಾಗಿ ನಡ್ಕೊಂಡಿದ್ದೀರಿ, ಪಕ್ಷ ಇದನ್ನ ಸಹಿಸಿಕೊಳ್ಳಲ್ಲ, ನೀವು ಪಕ್ಷದ ಶಿಸ್ತನ್ನ ಉಲ್ಲಂಘನೆ ಮಾಡಿದ್ದೀರಿ, ನಿಮ್ಮ ವಿರುದ್ಧ ನಾವು ಕ್ರಮ ಕೈಗೊಳ್ತೀವಿ ಅಂತೇಳಿ ಕಾಂಗ್ರೆಸ್ ಹನ್ನೆರಡು ಮಂದಿ ಕಾರ್ಪೊರೇಟರ್ಗಳನ್ನ ಪಕ್ಷದಿಂದ ಎಕ್ಸ್ಪೆಲ್ ಮಾಡ್ತು. ಜೊತೆಗೆ ಅಂಬರ್ನಾಥ್ ನಗರಸಭೆಗೆ ಸೀಮಿತವಾಗಿ ಅಂಬರ್ನಾಥ್ ಕಾಂಗ್ರೆಸ್ ಘಟಕ ಏನಿದೆ ಅದನ್ನ ಕಾಂಗ್ರೆಸ್ ಬರ್ಖಾಸ್ತು ಮಾಡ್ತು, ಅವರ ವಿರುದ್ಧ ಕಾನೂನು ಕ್ರಮಕ್ಕೆ ಯೋಚನೆ ಮಾಡ್ತು. ಇತ್ತ ಬಿಜೆಪಿ ನಾವು ಕಾಂಗ್ರೆಸ್ನ ಸಿದ್ಧಾಂತಕ್ಕೆ ಒಪ್ಕೊಳ್ಳಲ್ಲ ಅಂತ ಹೇಳಿ ಆರಂಭದಲ್ಲಿ ಹೇಳ್ತು. ಯಾವಾಗ ಈ ಹನ್ನೆರಡು ಮಂದಿ ಕಾರ್ಪೊರೇಟರ್ಗಳು ಕಾಂಗ್ರೆಸ್ನಿಂದ ಉಚ್ಚಾಟನೆ ಆದ್ರು, ಎಕ್ಸ್ಪೆಲ್ ಆದ್ರು, ಅದಾದ ಬೆನ್ನಲ್ಲೇ ಮರುದಿನವೇ ಈ ಹನ್ನೆರಡು ಮಂದಿ ಕಾಂಗ್ರೆಸ್ನ ಕಾರ್ಪೊರೇಟರ್ಗಳು ಹೋಗಿ ಬಿಜೆಪಿಗೆ ಸೇರ್ಪಡೆಯಾದರು. ಬಿಜೆಪಿ ಈ ಹನ್ನೆರಡು ಮಂದಿ ಕಾಂಗ್ರೆಸ್ ಕಾರ್ಪೊರೇಟರ್ಗಳನ್ನ ಕೆಂಪು ಹಾಸನ್ನ ಹಾಸಿ ಅವರಿಗೆ ಸನ್ಮಾನ ಮಾಡಿ ಅವರನ್ನ ಪಕ್ಷಕ್ಕೆ ಸೇರಿಸಿಕೊಳ್ತು. ಈಗ ಬಿಜೆಪಿ ಏನು ಹೇಳ್ತದೆ ಅಂತ ಹೇಳಿದ್ರೆ, ಕಾಂಗ್ರೆಸ್ನ ಸಿದ್ಧಾಂತವನ್ನ ಒಪ್ಪಿಕೊಳ್ಳದೆ ಇವರು ಹನ್ನೆರಡು ಮಂದಿ ಕಾರ್ಪೊರೇಟರ್ಗಳು ನಮ್ಮ ಪಕ್ಷಕ್ಕೆ ಬಂದಿದ್ದಾರೆ, ದೇಶದಲ್ಲಿ ಕಾಂಗ್ರೆಸ್ಸಿಗೆ ಭವಿಷ್ಯ ಇಲ್ಲ, ಬಿಜೆಪಿ ಮಾತ್ರ ಭವಿಷ್ಯ ಎನ್ನುವಂಥದ್ದು ಈ ಕಾರ್ಪೊರೇಟರ್ಗಳ ಅನಿಸಿಕೆ, ತೀರ್ಮಾನ. ಹೀಗಾಗಿ ಅವರು ಬಿಜೆಪಿಯನ್ನು ಒಪ್ಕೊಂಡು ಬಂದಿದ್ದಾರೆ ಅಂತೇಳಿ. ಎಂಥ ವಿಚಿತ್ರ ನೋಡಿ, ಎಂಥ ವಿಚಿತ್ರ. ಅಂಬರ್ನಾಥ್ ನಗರಸಭೆಯಲ್ಲಿ ಒಟ್ಟು ಅರವತ್ತು ವಾರ್ಡ್ಗಳು. ಅಲ್ಲಿ ಅಧಿಕಾರವನ್ನು ಪಡೆಯಲಿಕ್ಕೆ ಮೂವತ್ತ ಒಂದು ಕಾರ್ಪೊರೇಟರ್ಗಳ ಬೆಂಬಲ ಬೇಕು. ಬಿಜೆಪಿ ಬಳಿ ಹದಿನಾಲ್ಕು ಕಾರ್ಪೊರೇಟರ್ಗಳು, ಕಾಂಗ್ರೆಸ್ ಹನ್ನೆರಡು, ಎನ್ ಸಿ ಪಿ ಅಜಿತ್ ಪವಾರ್ ಬಣ ನಾಲ್ಕು ಕಾರ್ಪೊರೇಟರ್ಗಳು, ಶಿವಸೇನೆ ಏಕನಾಥ ಶಿಂದೆ ಬಣ ಇಪ್ಪತ್ತ ಏಳು ಕಾರ್ಪೊರೇಟರ್ಗಳು, ಜೊತೆಗೆ ಇಬ್ಬರು ಪಕ್ಷೇತರ ಕಾರ್ಪೊರೇಟರ್ಗಳು ಅಲ್ಲಿದ್ದಾರೆ. ಹಂಗ್ ನೋಡಕ್ ಹೋದ್ರೆ ಬಿಜೆಪಿಗೆ ಕಾಂಗ್ರೆಸ್ನ ಬೆಂಬಲದ ಅವಶ್ಯಕತೆನೇ ಇಲ್ಲ, ಕಾಂಗ್ರೆಸ್ನ ಬೆಂಬಲದ ಅವಶ್ಯಕತೆನೇ ಇಲ್ಲ. ಶಿವಸೇನೆ ಏಕನಾಥ್ ಶಿಂದೆ ಬಣ, ಅಜಿತ್ ಪವಾರ್ ಬಣ ಮತ್ತು ಬಿಜೆಪಿ ಮೈತ್ರಿಯನ್ನ ಮಾಡಿಕೊಂಡ್ರೆ ಪ್ರಚಂಡ ಬಹುಮತ ಸಿಗುತ್ತೆ ಅವರ ಮೈತ್ರಿಕೂಟಕ್ಕೆ ಅಂಬರ್ನಾಥ್ ನಗರಸಭೆಯಲ್ಲಿ. ಬಿಜೆಪಿ ಹದಿನಾಲ್ಕು, ಏಕನಾಥ್ ಶಿಂದೆ ಬಣ ಇಪ್ಪತ್ತ ಏಳು, plus N C P Ajit Pawar ಬಣ, ಮೂರು ಕೂಡ ರಾಜ್ಯ ಮಟ್ಟದಲ್ಲಿ ಸರ್ಕಾರದಲ್ಲಿ ಈ ಮೂರು ಪಕ್ಷಗಳು ಎನ್ ಡಿ ಎ ಮೈತ್ರಿಕೂಟದ ಭಾಗಿದಾರ ಪಕ್ಷಗಳು. ಸಾಕಿತ್ತು ಬಿಜೆಪಿಗೆ ಅಧಿಕಾರವನ್ನ ಹಿಡೀಲಿಕ್ಕೆ, ಅಥವಾ ಏಕನಾಥ ಶಿಂದೆ ಬಣಕ್ಕೆ ಅಲ್ಲಿ ಅಧಿಕಾರವನ್ನು ಬಿಟ್ಕೊಡ್ಲಿಕ್ಕೆ ಈ ಮೈತ್ರಿಕೂಟ ಸಾಕಿತ್ತು. ಆದರೆ ಬಿಜೆಪಿಯ ದುರ್ಬುದ್ಧಿ, ಕನಿಷ್ಠ ಬುದ್ಧಿ, ಕುತಂತ್ರ, ನರಿಬುದ್ಧಿ ಅಂತಾನೆ ಹೇಳ್ಬೋದು. ಬಿಜೆಪಿಯವರಿಗೆ ಏಕನಾಥ ಶಿಂದೆ ಬಣಕ್ಕೆ ಅಧಿಕಾರವನ್ನು ಬಿಟ್ಟುಕೊಡ್ಲಿಕ್ಕೆ ತಯಾರಿರಲಿಲ್ಲ. ರಾಜ್ಯದಲ್ಲಿ ಸರ್ಕಾರದ ಭಾಗ, ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ, ಅವರ ಪ್ರಧಾನಮಂತ್ರಿಯ ಕುರ್ಚಿ ಭದ್ರವಾಗಿರುವಂಥದ್ದು ಕೂಡ ಏಕನಾಥ ಶಿಂದೆ ಬಣದ ಸಂಸದರ ಬೆಂಬಲದ ಕಾರಣದಿಂದ. ಆದ್ರೆ ಅದೇ ಏಕನಾಥ ಶಿಂದೆ ಶಿವಸೇನೆ ಬಣಕ್ಕೆ ಅಧಿಕಾರವನ್ನು ಬಿಟ್ಕೊಡ್ಲಿಕ್ಕೆ ಅದು ಒಂದು ನಗರಸಭೆಯಲ್ಲಿ ಬಿಜೆಪಿ ರೆಡಿ ಇರಲಿಲ್ಲ. ಹೀಗಾಗಿ ಬಿಜೆಪಿ ಏನ್ ಮಾಡ್ತು ಅಂತ ಹೇಳಿದ್ರೆ ಅಜಿತ್ ಪವಾರ್ ಬಣ ಮತ್ತು ಕಾಂಗ್ರೆಸ್ನ ಜೊತೆಗೆ ಹೋಗಿ ಮೈತ್ರಿಯನ್ನು ಮಾಡಿಕೊಳ್ತು. ಕಾಂಗ್ರೆಸ್ನ ಜೊತೆಗೆ ಹೋಗಿ ಐಡಿಯಾಲಜಿಕಲಿ, ಸೈದ್ಧಾಂತಿಕವಾಗಿ ತಮ್ಮ ಸಿದ್ಧಾಂತಕ್ಕೆ ಸಂಪೂರ್ಣ ವಿರುದ್ಧವಾದಂತಹ ಪಕ್ಷದ ಜೊತೆಗೆ ಹೋಗಿ ಮೈತ್ರಿಯನ್ನು ಮಾಡಿಕೊಂಡ್ರು ಬಿಜೆಪಿಯವರು. ಈ ಮೈತ್ರಿ ಅವಶ್ಯಕತೆನೇ ಇರಲಿಲ್ಲ. ಶಿವಸೇನೆ ಸಿದ್ಧ ಬಣಕ್ಕೆ ಬಿಟ್ಟುಕೊಟ್ಟಿದ್ದಿದ್ರೆ ಅವರಿಗೆ ಇಪ್ಪತ್ತೇಳು, ಅತ್ಯಂತ ದೊಡ್ಡ ಪಕ್ಷ ನಗರಸಭೆಯಲ್ಲಿ ಇಪ್ಪತ್ತೇಳು ಕಾರ್ಪೊರೇಟರ್ಗಳು, ಇಪ್ಪತ್ತೇಳು ಪ್ಲಸ್ ಹದಿನಾಲ್ಕು plus N C P Ajit Pawar ಬಣ ನಾಲ್ಕು. ಬರೀ ಇವರ ಮೈತ್ರಿಕೂಟದಿಂದಲೇ ಇವರ ಮೈತ್ರಿಕೂಟದಿಂದಲೇ ಅಲ್ಲಿ ಅಧಿಕಾರ ನಡೀತಾ ಇತ್ತು. ಆದರೆ ಬಿಜೆಪಿಯ ಸಣ್ಣ ಬುದ್ಧಿ, ಕುಚೋದ್ಯತನ, ನರಿ ಬುದ್ಧಿ, ಕುತಂತ್ರಿ ಬುದ್ಧಿ ಏನು ಮಾಡ್ತು ಅಂತ ಹೇಳಿದ್ರೆ ಕಾಂಗ್ರೆಸ್ನ ಜೊತೆಗೆ ಹೋಗುವಂತೆ ಮಾಡ್ತು. ಕಾಂಗ್ರೆಸ್ ಹನ್ನೆರಡು ಜನ ಕಾರ್ಪೊರೇಟರ್ಗಳನ್ನ ಎಕ್ಸ್ಪೆಲ್ ಮಾಡ್ತು. ಹನ್ನೆರಡು ಜನ ಕಾರ್ಪೊರೇಟರ್ಗಳು ಹೋಗಿ ಬಿಜೆಪಿಗೆ ಸೇರ್ಪಡೆಯಾದರು. ಬಿಜೆಪಿ ಅವರನ್ನ ಸ್ವಾಗತ ಮಾಡ್ತು. ಅಲ್ಲೇನು ಸೈದ್ಧಾಂತಿಕ ಬದಲಾವಣೆಯನ್ನು ಆಗಿಲ್ಲ. ಹನ್ನೆರಡು ಜನ ಕಾರ್ಪೊರೇಟರ್ಗಳಲ್ಲಿ ಎಕ್ಸ್ಪೆಲ್ ಮಾಡಿದ ಬಳಿಕ ಪಕ್ಷ ವಿರೋಧಿ ಚಟುವಟಿಕೆಯ ಕಾರಣಕ್ಕೋಸ್ಕರ ಅವರಲ್ಲಿ ಕಾರ್ಪೊರೇಟರ್ ಸ್ಥಾನವನ್ನು ಕಳೆದುಕೊಳ್ಳಬಹುದು ಎನ್ನುವಂಥ ಆತಂಕದಲ್ಲಿ ಅವರು ಹೋಗಿ ಬಿಜೆಪಿಯ ಜೊತೆಗೆ ಕೈ ಜೋಡಿಸಿದ್ರು. ಇದು ಒಂದು ಕತೆ. ಈ ಡೆವಲಪ್ಮೆಂಟ್ಸ್ ಎಲ್ಲ ಆದ ಬಳಿಕ ಈಗ ಹೊಸ ಡೆವಲಪ್ಮೆಂಟ್ ಆಗಿದೆ. ಏನು ಅಂತ ಹೇಳಿದ್ರೆ, ಅಜಿತ್ ಪವಾರ್ ಬಣದ ನಾಲ್ವರು ಕಾರ್ಪೊರೇಟರ್ಗಳು ಜೊತೆಗೆ ಓರ್ವ ಇಂಡಿಪೆಂಡೆಂಟ್ ಕಾರ್ಪೊರೇಟರ್ ಹೋಗಿ ಈಗ ಶಿವಸೇನೆ ಏಕನಾಥ ಶಿಂದೆ ಬಣದ ಜೊತೆಗೆ ಗುರುತಿಸಿಕೊಂಡಿದ್ದಾರೆ. ಶಿವಸೇನೆ ಏಕನಾಥ ಶಿಂದೆ ಬಣದವರು ಅವರು ಇಪ್ಪತ್ತೇಳು ಜನ, ಪ್ಲಸ್ ಅಜಿತ್ ಪವಾರ್ ಬಣದ ನಾಲ್ವರು ಕಾರ್ಪೊರೇಟರ್ ಜೊತೆಗೆ ಓರ್ವ ಇಂಡಿಪೆಂಡೆಂಟ್ ಕಾರ್ಪೊರೇಟರ್, ಒಟ್ಟು ಮೂವತ್ತ ಎರಡು ಮಂದಿ ಹೋಗಿ ಈಗ ಜಿಲ್ಲಾಧಿಕಾರಿಗೆ ಒಂದು ಪತ್ರವನ್ನು ಕೊಟ್ಟಿದ್ದೀವಿ ಕೊಟ್ಟಿದ್ದಾರೆ. ಏನು ಅಂತ ಹೇಳಿದ್ರೆ, ನೋಡಿ ಇದು ನಮ್ಮ ಮೈತ್ರಿಕೂಟ, ನಾವು ಮೂವತ್ತ ಎರಡು ಜನ ಇದ್ದೀವಿ, ಸೊ ನಮಗೆ ಅಧಿಕಾರ ಸಿಗಬೇಕು ಈ ನಗರಸಭೆಯಲ್ಲಿ ಅಂತ ಹೇಳಿ. ಈ ಹನ್ನೆರಡು ಮಂದಿ ಕಾರ್ಪೊರೇಟರ್ಗಳು ಕಾಂಗ್ರೆಸ್ನವರು ಹೋದ್ರಲ್ಲ ಎಕ್ಸ್ಪೆಲ್ ಆದ ಬಳಿಕ, ಅವರೀಗ ಬಕ್ರಗಳಾಗಿದ್ದಾರೆ. ಇಲ್ಲಿ ಅವರು ಬಕ್ರಗಳಾಗಿರುವಂಥದ್ದು ಅವರು ಒಂದೇ ದಿನಕ್ಕೆ, ಅದಿ ಒಂದೊಂದು ದಿನಕ್ಕೆ ಅಂಬರ್ನಾಥ್ ನಗರಸಭೆಯಲ್ಲಿ ರಾಜಕೀಯ ಬದಲಾವಣೆ ಆಗಿರುವಂಥದ್ದು. ಇದು ಒಂದು ಕತೆ. ಅಂಬರ್ನಾಥ್ ನಗರಸಭೆ ಬರುವಂಥದ್ದು ಕಲ್ಯಾಣ್ ಡೊಂಬಿವಲಿ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ. ಅಲ್ಲಿ ಏಕನಾಥ್ ಶಿಂದೆ ಅವರ ಮಗ ಡಾಕ್ಟರ್ ಶ್ರೀಕಾಂತ್ ಶಿಂದೆ ಆ ಲೋಕಸಭಾ ಕ್ಷೇತ್ರದ ಸಂಸದ. ಇದು ಒಂದು ಕತೆ, ಒಂದು ಮೈತ್ರಿಯ ಕತೆ. ಇತ್ತ ಅಕೋಟ್ ನಗರಸಭೆಯಲ್ಲಿ ಬಿಜೆಪಿಯವರು ತಮ್ಮ ಇನ್ನೊಂದು ಅತ್ಯಂತ ದೊಡ್ಡ ಸೈದ್ಧಾಂತಿಕ ವಿರೋಧಿ ಪಕ್ಷ ಎಣ್ಣೆ ಸೀಗೆಕಾಯಿ ಎಂಐಎಂ ಅಸಾದುದ್ದೀನ್ ಓವೈಸಿ ಪಕ್ಷದವರ ಜೊತೆಗೆ ಮೈತ್ರಿಯನ್ನ ಮಾಡಿಕೊಂಡಿದ್ದಾರೆ. ಅಕೋಟ್ ನಗರಸಭೆಯಲ್ಲಿ ಒಟ್ಟು ಮೂವತ್ತ ಐದು ಮಂದಿ ವಾರ್ಡ್, ಮೂವತ್ತೈದು ವಾರ್ಡ್ಗಳಿದ್ದಾವೆ. ಮೂವತ್ತ ಮೂರಕ್ಕೆ ಎಲೆಕ್ಷನ್ ನಡೆದಿದೆ. ಅಲ್ಲಿ ಬಿಜೆಪಿ ಹನ್ನೊಂದು, ಎಂಐಎಂ ಐದು, ಶಿಂದೆ ಬಣ ಒಂದು, ಉದ್ಧವ್ ಠಾಕ್ರೆ ಎರಡು, ಅಜಿತ್ ಪವಾರ್ ಬಣ ಎರಡು, ಶರದ್ ಪವಾರ್ ಬಣ ಒಂದು, ಕಾಂಗ್ರೆಸ್ ಒಂದು, ವಿಬಿಎ ಒಂದು, ಜೊತೆಗೆ ಪ್ರಹಾರ್ ಜನಶಕ್ತಿ ಪಾರ್ಟಿ ಮೂರು ವಾರ್ಡ್ ಕಾರ್ಪೊರೇಟರ್ಗಳನ್ನು ಹೊಂದಿವೆ. ಬಿಜೆಪಿಯವರು ಎಂಐಎಂನ ನಾಲ್ವರು ಕಾರ್ಪೊರೇಟರ್ಗಳ ಜೊತೆಗೆ ಮೈತ್ರಿಯನ್ನು ಮಾಡಿಕೊಂಡಿದ್ದಾರೆ. ಎಂಐಎಂನ ನಾಲ್ವರು ಕಾರ್ಪೊರೇಟರ್ಗಳ ಜೊತೆಗೆ ಮೈತ್ರಿಯನ್ನು ಮಾಡಿಕೊಂಡಿದ್ದಾರೆ. ಸದ್ಯದ ಮಾಹಿತಿಯ ಪ್ರಕಾರ ಈ ಮೈತ್ರಿಗೆ ಮಹಾರಾಷ್ಟ್ರ ಬಿಜೆಪಿಯಿಂದ ಒಪ್ಪಿಗೆ ಸಿಕ್ಕಿಲ್ವಂತೆ. ಎಂಥ ವಿಚಿತ್ರ ನೋಡಿ ಬಿಜೆಪಿಯದ್ದು. ಅಲ್ಲಿ ಅಂಬರ್ನಾಥ್ ನಗರಸಭೆಯಲ್ಲಿ ಎಕ್ಸ್ಪೆಲ್ ಆದಂತ ಆರಂಭದಲ್ಲಿ ಬಿ ಕಾಂಗ್ರೆಸ್ನ ಜೊತೆಗೆ ಮೈತ್ರಿಯನ್ನ ಮಾಡಿಕೊಂಡ್ರು ಕಾರ್ಪೊರೇಟರ್ಗಳ ಜೊತೆಗೆ. ಕಾಂಗ್ರೆಸ್ ಅವರನ್ನು ಎಕ್ಸ್ಪೆಲ್ ಮಾಡ್ತು. ಮರುದಿನವೇ ಆ ಎಕ್ಸ್ಪೆಲ್ ಆದಂತ ಹನ್ನೆರಡು ಮಂದಿ ಕಾರ್ಪೊರೇಟರ್ಗಳು ಹೋಗಿ ಬಿಜೆಪಿಗೆ ಸೇರ್ಪಡೆಯಾದ್ರು. ಇವರು ಬಿಜೆಪಿ ಸಿದ್ಧಾಂತವನ್ನ ಒಪ್ಕೊಂಡು ಬಂದ್ರು ಅಂತ ಹೇಳಿ ಇದೇ ಮಹಾರಾಷ್ಟ್ರ ಬಿಜೆಪಿಯ ಅಧ್ಯಕ್ಷ ಹೇಳಿದ್ರು. ಒಂದು ಇಲ್ಲಿ ಅಕೋಟ್ನಲ್ಲಿ ಅಸಾದುದ್ದೀನ್ ಓವೈಸಿ ಅವರ ಜೊತೆಗೆ ಬಿಜೆಪಿಯವರೇ ಮೈತ್ರಿಯನ್ನ ಮಾಡಿಕೊಂಡ್ರು. ಯಾವಾಗ ಇದು ಕೂಡ ಕುಚೋದ್ಯ ಲೇವಡಿ ಟೀಕೆ ಟಿಪ್ಪಣಿಗಳಿಗೆ ಗುರಿಯಾಯಿತು. ಈಗ ಬಿ ಮಹಾರಾಷ್ಟ್ರ ಬಿಜೆಪಿ ಅಧ್ಯಕ್ಷ ನೋಟಿಸ್ ಕೊಟ್ಟಿದ್ದಾರೆ, ನೀವು ಮೈತ್ರಿಯನ್ನ ಮಾಡ್ಕೊಳ್ಬಾರ್ದು ಅಂತ ಹೇಳಿ.
ಯಾವ ಸೈದ್ಧಾಂತಿಕ ನೆಲೆಗಟ್ಟು, ಯಾವ ಸೈದ್ಧಾಂತಿಕ ಲೆಕ್ಕಾಚಾರದ ಬಗ್ಗೆ ಕಂ ಬಿಜೆಪಿಯವರು ಮಾತಾಡ್ತಾ ಇದ್ದಾರೆ? ವಿಚಿತ್ರಗಳಿದು. ಪಕ್ಷ ಏಕನಾಥ್ ಶಿಂದೆ ಬಣ ಸರ್ಕಾರದ ಭಾಗಿ. ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗ್ಲಿಕ್ಕೂ ಕೂಡ ಏಕನಾಥ್ ಶಿಂದೆ ಬಣದ ಸಂಸದರ ಬೆಂಬಲದ ಅಗತ್ಯ ಇದೆ. ಆದ್ರೆ ಅದೇ ಏಕನಾಥ್ ಶಿಂದೆ ಬಣವನ್ನ ಅಧಿಕಾರದಿಂದ ದೂರ ಇಡುವ ಸಲುವಾಗಿ ಕಾಂಗ್ರೆಸ್ನ ಜೊತೆಗೆ ಹೋದ್ರು. ಇಲ್ಲಿ ಯಾವ ಎಂ I M ಬಿಜೆಪಿಯ ಹಿಂದುತ್ವ ಸಿದ್ಧಾಂತವನ್ನ ನಖಶಿಖಾಂತ ಅಂತೇಳಿ ವಿರೋಧ ವಿರೋಧಿಸಿಕೊಂಡು ಬರ್ತಾ ಇದೆಯೋ ಅದೇ ಎಂ I ಎಂನ ಜೊತೆಗೆ ಬಿಜೆಪಿಯವರು ಮೈತ್ರಿಯನ್ನು ಮಾಡಿಕೊಂಡ್ರು. ಅಧಿಕಾರ ಮುಖ್ಯ. ಅಧಿಕಾರದ ಐಡಿಯಾಲಜಿ ಬಿಟ್ಟರೆ ಬೇರೆ ಯಾವ ಐಡಿಯಾಲಜಿಗಳು ಕೂಡ ಇಲ್ಲ. ಕಾಂಗ್ರೆಸ್ನವರು ಈಗ ಅಂಬರ್ನಾಥ್ ನಗರಸಭೆಯಲ್ಲಿ ಏನು ಹನ್ನೆರಡು ಮಂದಿ ಕಾರ್ಪೊರೇಟರ್ಗಳನ್ನು ಎಕ್ಸ್ಪೆಲ್ ಮಾಡಿದೆ, ಅವರ ವಿರುದ್ಧ ಈಗ ಆಂಟಿ ಡಿಫೆಕ್ಷನ್ ಲಾದ ಅಡಿಯಲ್ಲಿ, ಅಂದ್ರೆ ಪಕ್ಷಾಂತರ ವಿರೋಧಿ ಕಾಯ್ದೆಯ ಅಡಿಯಲ್ಲಿ ನಿಮ್ಮ ವಿರುದ್ಧ ಕ್ರಮಗಳನ್ನು ಕೈಗೊಳ್ತೀವಿ ಅಂತ ಹೇಳಿದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, ಈ ಮೈತ್ರಿಗೆ ಮುನ್ನ ಪಕ್ಷದ ರಾಜ್ಯದ ನಾಯಕರು ಯಾರಿದ್ದಾರೆ ಅವರಿಂದ ನೀವು ಅನುಮತಿಯನ್ನ ಪಡೆದಿಲ್ಲ ಅಥವಾ ಅವರ ಜೊತೆಗೆ ಚರ್ಚೆಯನ್ನ ಮಾಡಿಲ್ಲ, ಯಾವುದೇ ಒಪ್ಪಿಗೆಯನ್ನ ಪಡೆದಿಲ್ಲ. ಹೀಗಾಗಿ ನಿಮ್ಮನ್ನ ಎಕ್ಸ್ಪೆಲ್ ಮಾಡಲಾಗಿದೆ. ಪಕ್ಷದ ಸಿದ್ಧಾಂತ ಮತ್ತು ಶಿಸ್ತು ಎರಡನ್ನೂ ಕೂಡ ಉಲ್ಲಂಘನೆ ಮಾಡಿದಿರಿ, ನಿಮ್ಮ ವಿರುದ್ಧ. ಜೊತೆಗೆ ಪಕ್ಷದ ಟಿಕೆಟ್ನಿಂದ ಗೆದ್ದಿರುವಂಥದ್ದು ಎಲ್ಲರೂ ಕೂಡ ಅಲ್ಲಿ ಹನ್ನೆರಡು ಮಂದಿ ಕೂಡ, ಬಟ್ ಬಂಚಾಗಿ ಹೋಗಿದ್ದಾರೆ, ಎಲ್ಲ ಹನ್ನೆರಡು ಮಂದಿನೂ ಹೋಗಿದ್ದಾರೆ. ಪಕ್ಷ ಆಂಟಿ ಡಿಫೆಕ್ಷನ್ ಲಾ ಎಷ್ಟರ ಮಟ್ಟಿಗೆ ಇಲ್ಲಿ ವರ್ಕೌಟ್ ಆಗುತ್ತೆ ಅನ್ನುವಂಥದ್ದು ಕೂಡ ಪ್ರಶ್ನೆ. ಕಾರಣ ಮೂರನೇ ಎರಡು ಭಾಗದಷ್ಟು ಪಕ್ಷಾಂತರ ಮಾಡಿಬಿಟ್ರೆ ಆಂಟಿ ಡಿಫೆಕ್ಷನ್ ಲಾ ಅನ್ವಯ ಆಗಲ್ಲ, ಮೂರನೇ ಎರಡರಷ್ಟು ಪಕ್ಷಾಂತರ ಮಾಡಿದ್ರೆ. ಬಟ್ ವಿಚಿತ್ರಗಳಿದು ಅಷ್ಟೇ. ಆಸೆ, ಅಧಿಕಾರದ ಆಸೆ, ಸಿದ್ಧಾಂತ. ಹನ್ನೆರಡು ಜನ ಕಾರ್ಪೊರೇಟರ್ಗಳು ಈಗ ಶಿಂದೆ ಬಣದ ಅಂಬರ್ನಾಥ್ ನಗರಸಭೆಯಲ್ಲಿ ಈಗ ಶಿಂದೆ ಬಣಕ್ಕೆ ಮೆಜಾರಿಟಿ ಇದೆ, ಮೂವತ್ತೆರಡು ಕಾರ್ಪೊರೇಟರ್ಗಳ ಬೆಂಬಲ ಇದೆ. ಸೊ ಅಧಿಕಾರ ಅವರ ಕೈಗೆ ಸಿಗಬಹುದು ಸದ್ಯದ ಲೆಕ್ಕಾಚಾರದ ಪ್ರಕಾರ. ಇನ್ ಕೇಸ್ ಆ ರೀತಿ ಅದೇ ಕನ್ಫರ್ಮ್ ಅಂತ ಆದ್ರೆ ಅದೇ ಕನ್ಫರ್ಮ್ ಅಂತ ಆದ್ರೆ ಅಲ್ಲಿಗೆ ಈ ಹನ್ನೆರಡು ಮಂದಿ ಕಾರ್ಪೊರೇಟರ್ಗಳು ಏನು ಕಾಂಗ್ರೆಸ್ ಇಂದ ಬಿಜೆಪಿಗೆ ಹೋದ್ರಲ್ಲ, ಅವರು ಬಕ್ರಗಳಾದ ಹಾಗೆ ಆಗತ್ತೆ. ಬಕ್ರಾಗಳು ಬಿಜೆಪಿಯನ್ನು ನಂಬ್ಕೊಂಡೋಗಿ ಬಕ್ರಾಗಳಾದ್ರು ಅಷ್ಟೇ.